ಬ್ಯಾಂಕ್‌ಗಳಿಗೆ ಆರ್‌ಬಿಐ ಹೊಸ ಸೂಚನೆ, ಸುಖಾಸುಮ್ಮನೆ ಮಿನಿಮಮ್ ಬ್ಯಾಲೆನ್ಸ್ ಹೆಸರಲ್ಲಿ ಗ್ರಾಹಕರಿಗೆ ದಂಡ ವಿಧಿ. ಬ್ಯಾಂಕ್ನಲ್ಲಿ ಒಂದು ಖಾತೆ ಹೊಂದಬೇಕು ಅನ್ನೋದು ಬಹಳಷ್ಟು ಜನರ ಅವಶ್ಯಕತೆ ಆಗಿರುತ್ತೆ. ಆದರೆ ಬ್ಯಾಂಕ್ನ ಕೆಲವು ನಿಯಮಗಳು ಕೆಲ ವರ್ಗದ ಜನರಿಗೆ ಕಷ್ಟವಾಗುವುದರಿಂದ ಅವರು ಬ್ಯಾಂಕ್ ವ್ಯವಹಾರಗಳಿಂದ ದೂರವೇ ಉಳಿತಾರೆ. ಈ ಪೈಕಿ ಅಕೌಂಟ್ ಓಪನ್ ಮಾಡಿದರೆ ಮತ್ತೆ ಖಾತೆಯಲ್ಲಿ ಇಂತಿಷ್ಟು ಮಿನಿಮಮ್ ಬ್ಯಾಲೆನ್ಸ್ ಅಂತ ಮೇಂಟೈನ್ ಮಾಡಲೇಬೇಕು. ಈ ಕಾರಣಕ್ಕೆ ಹಲವಾರು ಜನ ಬ್ಯಾಂಕ್ ಖಾತೆಗಳನ್ನು ಮಾಡಿಸೋದಿಲ್ಲ. ಒಂದು ವೇಳೆ ನೀವು ಬ್ಯಾಂಕ್ ಅಕೌಂಟ್ ಮಾಡಿಸಿ ಅದರಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ ಅಂದರೆ, ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಇಲ್ಲ ಎಂಬ ಕಾರಣಕ್ಕೆ ನಿಮಗೆ ಫೈನ್ ಕೂಡ ಹಾಕಲಾಗುತ್ತೆ. ಇದು ಬಹಳಷ್ಟು ಗ್ರಾಹಕರಿಗೆ ಸಮ್ಮತಿ ಇರೋದಿಲ್ಲ. ಬಹುತೇಕ ಗ್ರಾಹಕರು ಬ್ಯಾಂಕ್ಗಳಲ್ಲಿ ಸೇವಿಂಗ್ ಅಕೌಂಟನ್ನು ಹೊಂದಿರ್ತಾರೆ. ತಮ್ಮ ಸಂಬಳ ಕ್ರೆಡಿಟ್ ಆಗುವ ಸಲುವಾಗಿ ಅಥವಾ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನು ಪಡೆದುಕೊಳ್ಳುವುದಕ್ಕಾಗಿ, ಹೀಗೆ ಸಮಾಜದ ಅನೇಕ ವರ್ಗ ಅವರದ್ದೇ ಆದ ಅವಶ್ಯಕತೆಗಳಿಗೆ ಬ್ಯಾಂಕ್ ಖಾತೆಯನ್ನು ಹೊಂದಿರ್ತಾರೆ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಇಂತಿಷ್ಟು ಮಿನಿಮಮ್ ಬ್ಯಾಲೆನ್ಸ್ ಅಕೌಂಟ್ನಲ್ಲಿ ಬಿಡಲೇಬೇಕು ಅನ್ನೋ ನಿಯಮ ಕಷ್ಟವಾಗಿರುತ್ತೆ. ಇದೀಗ ಆರ್ ಬಿ ಐ ಈ ನಿಯಮಗಳಿಗೆ ಬದಲಾವಣೆಯನ್ನ ತಂದಿದೆ. ಈ ಮೊದಲು ಇದ್ದ ನಿಯಮಗಳನ್ನು ಗಮನಿಸಿದ್ರೆ, ಸೇವಿಂಗ್ ಅಕೌಂಟ್ ಅಥವಾ ಕರೆಂಟ್ ಅಕೌಂಟ್ ಆಗಿರಲಿ, ಆ ಅಕೌಂಟ್ಗೆ ಅನುಗುಣವಾಗಿ ಮಿನಿಮಮ್ ಬ್ಯಾಲೆನ್ಸನ್ನು ಇಂತಿಷ್ಟು ಅಂತ ಬ್ಲಾಕ್ ಮಾಡಿ ಇಡ್ತಾರೆ. ಅಷ್ಟು ಮೊತ್ತವನ್ನು ನಾವು ಅಕೌಂಟ್ನಿಂದ ವಿಡ್ರಾ ಮಾಡಿಸದೆ ಮಿನಿಮಮ್ ಬ್ಯಾಲೆನ್ಸ್ ಅಂತ ಅಕೌಂಟ್ನಲ್ಲೇ ಬಿಡಬೇಕಿತ್ತು. ಒಂದು ವೇಳೆ ಅಕೌಂಟ್ನಲ್ಲಿ ನಾವು ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಲು ವಿಫಲವಾದರೆ ಅದಕ್ಕೆ ಬ್ಯಾಂಕ್ ಗ್ರಾಹಕರಿಗೆ ದಂಡವನ್ನು ಕೂಡ ವಿಧಿಸ್ತಾ ಇತ್ತು. ಹೀಗಾಗಿ ಕೆಲವೊಮ್ಮೆ ನೆಗೆಟಿವ್ ಬ್ಯಾಲೆನ್ಸ್ ಕೂಡ ಇರ್ತಾ ಇತ್ತು. ಆದರೆ ಇನ್ಮುಂದೆ ಬ್ಯಾಂಕ್ಗಳು ಹಾಗೆ ಮಾಡುವಂತಿಲ್ಲ. ಒಂದು ವೇಳೆ ನೀವು ಎರಡು ಮೂರು ಬ್ಯಾಂಕ್ ಅಕೌಂಟನ್ನು ಹೊಂದಿದ್ದು, ಆ ಪೈಕಿ ಯಾವುದೋ ಕಾರಣಕ್ಕೆ ಹಳೆಯ ಅಕೌಂಟನ್ನು ಬಳಸೋದನ್ನು ನಿಲ್ಲಿಸಿರ್ತೀರ. ಆದರೆ ಬ್ಯಾಂಕ್ ಮಾತ್ರ ನಿಮ್ಮ ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ ಅಂತ ದಂಡ ಹಾಕಿರುತ್ತೆ. ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆ ನಿಷ್ಕ್ರಿಯವಾದರೆ, ನೀವು ಹಲವಾರು ದಿನಗಳಿಂದ ಯಾವುದೇ ವಹಿವಾಟನ್ನು ನಡೆಸಿಲ್ಲವಾದರೆ ಅಂಥ ಅಕೌಂಟ್ಗಳಿಗೆ ಬ್ಯಾಂಕ್ ನಿರ್ವಹಣಾ ಮೊತ್ತವನ್ನು ಹೇರುವಂತಿಲ್ಲ. ಒಂದು ವೇಳೆ ನಿಮ್ಮ ಖಾತೆ ಎರಡು ವರ್ಷದಿಂದ ನಿಷ್ಕ್ರಿಯವಾಗಿದ್ದರೆ ಅಂಥ ಖಾತೆಗಳಿಗೆ ಈ ನಿಯಮ ಅನ್ವಯ ಆಗುತ್ತೆ. ಈ ನಿಯಮ ಏಪ್ರಿಲ್ ಒಂದರಿಂದ ಜಾರಿಗೆ ಬಂದಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.